ದುಡಿದ ಹಣವನ್ನ ಜೋಪಾನವಾಗಿಟ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಆರ್ಥಿಕ ಸಂಕಷ್ಟಗಳನ್ನ ಸುಲಭವಾಗಿ ಎದುರಿಸಬಹುದು. ಅದರಲ್ಲೂ ಹಣ ಉಳಿತಾಯ ಮಾಡುವಾಗ ಹಲವು ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು. ನಿಮ್ಮ ನಿರ್ಧಾರ ಸರಿಯಾಗಿದ್ರೆ ನಿಮಗೆ ಟೆನ್ಷನ್ ಫ್ರೀಯಾಗಿ ರಿಟರ್ನ್ಸ್ ಕೂಡ ಸಿಗುತ್ತೆ. ಸಾಮಾನ್ಯವಾಗಿ ಹಲವರು ಖಾಸಗಿ ಸಂಸ್ಥೆಗಳಲ್ಲಿ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಹಣ ಹೂಡಿಕೆ ಮಾಡ್ತಾರೆ. ಆದ್ರೆ ಇದರಲ್ಲಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ. ಇದೇ ಕಾರಣಕ್ಕೆ ಹೆಚ್ಚಿನವರು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಲು ಇಷ್ಟಪಡ್ತಾರೆ. ಇಂಥವರಿಗಾಗಿ ಅಂಚೆ ಇಲಾಖೆಯು ಹೊಸ ವರ್ಷಕ್ಕೆ ಹೊಸ ಉಳಿತಾಯ ಯೋಜನೆಯನ್ನ ಜಾರಿಗೆ ತಂದಿದೆ. ಹಾಗಾದ್ರೆ ಈ ಯೋಜನೆ ಏನು, ಇದರಲ್ಲಿ ಹೂಡಿಕೆ ಮಾಡಲು ಏನ್ ಮಾಡ್ಬೇಕು ಅನ್ನೋದನ್ನ ವಿವರಿಸ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಅಂಚೆ ಇಲಾಖೆಯ ಮಾಸಿಕ ಉಳಿತಾಯ ಯೋಜನೆ ಬಗ್ಗೆ ಜನರಲ್ಲಿ ಈಗ ಆಸಕ್ತಿ ಜಾಸ್ತಿ ಆಗ್ತಿದೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು 9,250 ರೂಪಾಯಿಗಳನ್ನ ಪಿಂಚಣಿ ರೂಪದಲ್ಲಿ ಪಡ್ಕೊಳ್ಬಹುದು. ಅಲ್ಲದೆ ಗಂಡ ಹೆಂಡತಿ ಇಬ್ರು ಜೊತೆಯಾಗಿ ಜಂಟಿ ಖಾತೆ ಬೇಕಾದ್ರೂ ಆರಂಭಿಸಬಹುದಾಗಿದೆ. ಅಂದಹಾಗೆ ಮಾಸಿಕ ಉಳಿತಾಯ ಯೋಜನೆಯಲ್ಲಿ ಒಮ್ಮೆ ಹೂಡಿಕೆ ಮಾಡಿದ ನಂತರ ಅದು ಮೆಚುರಿಟಿ ಬರುವ ಮುನ್ನವೇ ಆ ಹಣವನ್ನು ವಾಪಸ್ ಪಡೆಯಲು ಅವಕಾಶವಿದೆ. ಆದ್ರೆ ಅದಕ್ಕೆ ಕೆಲವೊಂದು ಮುಖ್ಯವಾದ ಕಂಡೀಷನ್ಗಳಿವೆ. ಇದರಲ್ಲಿ ಹೂಡಿಕೆ ಮಾಡಿದ ಒಂದು ವರ್ಷದವರೆಗೆ ಹಣ ಹಿಂಪಡೆಯಲು ಸಾಧ್ಯ ಇಲ್ಲ. ಒಂದು ವರ್ಷದ ನಂತರ ಬೇಕಾದ್ರೆ ವಿತ್ಡ್ರಾ ಮಾಡ್ಬೋದು. ಹಾಗಿದ್ರೂ ಈ ರೀತಿ ವಿತ್ಡ್ರಾ ಮಾಡಿದ್ರೆ ನಿಮಗೆ ನಷ್ಟವಾಗುತ್ತೆ. ಯಾಕಂದ್ರೆ ನೀವು ಕಟ್ಟಿದ ಹಣ ಪೂರ್ತಿಯಾಗಿ ಸಿಗೋದಿಲ್ಲ. ಹೂಡಿಕೆ ಮಾಡಲು ಪ್ರಾರಂಭಿಸಿದ ಒಂದು ವರ್ಷದಿಂದ 3 ವರ್ಷದ ಒಳಗೆ ಹಣ ಹಿಂಪಡೆದ್ರೆ 2% ಹಣವನ್ನ ದಂಡದ ರೂಪದಲ್ಲಿ ಕಡಿತಗೊಳಿಸಲಾಗುತ್ತೆ. 3 ವರ್ಷದಿಂದ 5 ವರ್ಷದ ಒಳಗೆ ಹಣ ವಾಪಸ್ ಪಡೆಯಲು ಇಚ್ಛಿಸಿದ್ರೆ 1% ಹಣವನ್ನ ಕಡಿತಗೊಳಿಸಲಾಗುತ್ತೆ. ಇನ್ನು ಅಂಚೆ ಇಲಾಖೆ ಜಾರಿಗೆ ತಂದಿರುವ ಮಾಸಿಕ ಉಳಿತಾಯ ಯೋಜನೆ ಅಡಿಯಲ್ಲಿ ನೀವು 9 ಲಕ್ಷ ರೂಪಾಯಿಗಳನ್ನ ಹೂಡಿಕೆ ಮಾಡಿದ್ರೆ ನಂತರ 7.4% ಬಡ್ಡಿ ಸಿಗಲಿದೆ. ಅಂದ್ರೆ ಪ್ರತಿ ತಿಂಗಳು 5,500 ರೂಪಾಯಿ ನಿಮ್ಗೆ ಸಿಗಲಿದೆ. ಒಂದು ವೇಳೆ ನೀವು 15 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ನಿಮ್ಗೆ ಪ್ರತಿ ತಿಂಗಳು 9,250 ರೂಪಾಯಿ ಸಿಗಲಿದೆ. ಅಲ್ಲದೆ ಜಂಟಿಯಾಗಿ ಹೂಡಿಕೆ ಮಾಡಿದಲ್ಲಿ ಇನ್ನೂ ಹೆಚ್ಚಿನ ಲಾಭ ಗಳಿಸುವ ಅವಕಾಶ ಸಿಗಲಿದೆ. ನಮಸ್ಕಾರ.